ಪುತ್ತೂರಿನ ನೆಹರು ನಗರದಲ್ಲಿರುವಂತಹ ರೈಲ್ವೆ ಮೇಲ್ಸೇತುವೆ ವಿಭಿನ್ನವಾಗಿ ನವೀಕರಣಗೊಂಡು ನಿರ್ಮಾಣ ಆಗಿದೆ.
ತುಂಬ ಜನ ಕಷ್ಟಪಡ್ತಿದ್ರು ಇಷ್ಟು ದಿನ ಓಡಾಡೋಕ್ಕೆ. ಇವಾಗ ಎಲ್ಲರೂ ಓಡಾಡ್ತಾರೆ, ಖುಷಿ ಆಗ್ತದೆ.
ಮಳೆ ಬಂದಾಗ ನೀರೆಲ್ಲ ನಿಲ್ತಾ ಇತ್ತು ಆ್ಯಂಡ್ ಅಲ್ಲಿ ಆಚೆ ಈಚೆ ಹೋಗಬೇಕು ಅಂತ ಹೇಳಿ ಆದರೆ ತುಂಬ ಕಷ್ಟ ಆಗ್ತದೆ. ಆ್ಯಂಡ್ ವೆಹಿಕಲ್ಸ್ ಬರುವಾಗಂತೂ ನೀರು ಸಹ ರಟ್ತಾ ಇತ್ತು ನಮ್ಮ ಮೇಲೆ. ಸುಮಾರು ವರ್ಷದ ಬೇಡಿಕೆ ಇದು ಈಗ ಈಡೇರ್ತುಂಟು.
ನಮ್ಮ ದೇಶದಲ್ಲಿ 5 ಕೋಟಿ ರೂಪಾಯಿ ಪೂರ್ಣ ಹಣವನ್ನು ಹಾಕಿ ಮಾಡಿರತಕ್ಕಂಥ ಮೇಲ್ಸೇತುವೆ ಈ ಮೇಲ್ಸೇತುವೆ. ಸುಮಾರು 6 ತಿಂಗಳ ಕಾಲಾವಕಾಶದಲ್ಲಿ ಒಂದು ಅತ್ಯುನ್ನತವಾಗಿರತಕ್ಕಂಥ ಮೇಲ್ಸೇತುವೆ ಇದಾಗಿದೆ.
ನಮಸ್ಕಾರ ವೀಕ್ಷಕರೇ, Zoomin Tvಗೆ ಸ್ವಾಗತ. ನಾನು ಪ್ರಜ್ಞಾ ಒಡಿಲ್ನಾಳ. ರಸ್ತೆ ಅಂದಮೇಲೆ ಅದು ಪರ್ಫೆಕ್ಟ್ ಆಗಿರಬೇಕು, ಯಾವುದೇ ಸಂಚಾರಕ್ಕೂ ಕೂಡ ಅಡೆತಡೆ ಅಲ್ಲಿ ಇರಲೇಬಾರ್ದು. ಆದರೆ ಪುತ್ತೂರಿನ ನೆಹರು ನಗರದಲ್ಲಿರುವಂತಹ ಈ ರಸ್ತೆ ಒಂದು ಕಾಲದಲ್ಲಿ ಸಂಚಾರಕ್ಕೆ ಕೂಡ ಯೋಗ್ಯ ಅನ್ನೋ ರೀತಿಯಲ್ಲಿ ಇರಲಿಲ್ಲ. ಮಳೆ ಜೋರಾಗಿ ಬಂತು ಅಂದ್ರೆ ಮಳೆ ನೀರು ನಿಂತಲ್ಲೇ ನಿಂತು ಇಲ್ಲಿ ಸಂಚಾರಕ್ಕೆ ಅಡಚಣೆಯಾಗ್ತಾ ಇತ್ತು. ಇನ್ನೂ ಒಂದೆರಡು ದೊಡ್ಡ ವಾಹನಗಳು, ಘನ ವಾಹನಗಳು ಬಂತು ಅಂದ್ರೆ ಈ ಕಡೆ ಯಾರೂ ಕೂಡ ಇನ್ನು ಹೆಚ್ಚಿಗೆ ಪ್ರಯಾಣಿಸೋ ಅಂತಹ ಅವಕಾಶಗಳೇ ಸಿಗ್ತಾ ಇರಲಿಲ್ಲ. ಆದ್ರೆ ಇದೀಗ ಈ ನೆಹರು ನಗರದ ರೈಲ್ವೆ ಮೇಲ್ಸೇತುವೆ ವಿಭಿನ್ನವಾಗಿ ನವೀಕರಣಗೊಂಡು ನಿರ್ಮಾಣ ಆಗಿದೆ. ಹೇಗಿದೆ ಅನ್ನೋದನ್ನ ನೀವೇ ನೋಡಿ. ಹೌದು ವೀಕ್ಷಕರೇ, ಈ ಬ್ರಿಡ್ಜ್ ಕಡೆಗೂ ಕೂಡ ಬಿಡುಗಡೆ ಆಗ್ತಾ ಇದೆ. ಸಾಕಷ್ಟು ವಿದ್ಯಾರ್ಥಿಗಳ ಪರಿಶ್ರಮ ಇಲ್ಲಿತ್ತು. ಕಾಲೇಜಿಗೆ ಹೋಗ್ತಾ ಇದ್ದೇವೆ ನಾವು, ಈ ರಸ್ತೆಯನ್ನ ಆದಷ್ಟು ಬೇಗ ಸರಿಪಡಿಸಿ ಅನ್ನುವಂತಹ ಘಂಟಾಘೋಷಗಳು ಕೇಳಿ ಬರ್ತಾ ಇದ್ವು. ಈ ಕಡೆ ವಿದ್ಯಾರ್ಥಿಗಳು ಕೂಡ ಸಂಚರಿಸಬೇಕಾದ್ರೆ ಏನೋ ಒಂದು ಸಮಸ್ಯೆಗೆ ಸಿಲುಕಿಸುವಂತಹ ಪ್ರಯತ್ನ ಕೂಡ ಇತ್ತು. ಹೇಗಂದ್ರೆ ಅವ್ರು ನಡೆದಾಡಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇತ್ತು. ಸಾಕಷ್ಟು ವಾಹನಗಳು ಹೋಗುವಾಗ ಆ ವಾಹನಕ್ಕೂ ಕೂಡ ಜಾಗ ಇರ್ತಾ ಇರಲಿಲ್ಲ. ಒಂದು ವಾಹನ ಆಪೋಸಿಟ್ ಕಡೆಯಿಂದ ಬರ್ತಾ ಇದೆ ಅಂದಾಗ ಇನ್ನೊಂದು ಕಡೆ ವಾಹನವನ್ನ ಅಲ್ಲೇ ನಿಲ್ಲಿಸಬೇಕಾಗಿತ್ತು. ಆಗ ಟ್ರಾಫಿಕ್ ಕೂಡ ಜಾಸ್ತಿ ಆಗ್ತಾ ಇತ್ತು. ಇನ್ನೊಂದು, ಇದು ಶೈಕ್ಷಣಿಕ ಪ್ರದೇಶ ಆಗಿರೋದ್ರಿಂದಾಗಿ ಸಾಕಷ್ಟು ವಿದ್ಯಾರ್ಥಿಗಳು ತಮ್ಮ ಸಂಚಾರಕ್ಕೆ ಈ ರಸ್ತೆಯನ್ನ ನೆಚ್ಚಿಕೊಂಡಿದ್ರು. ವಾಹನ ಬರುವಂತಹ ಸಮಯದಲ್ಲಿ ಬದಿಯಲ್ಲಿ ಹೋಗೋಕ್ಕೂ ಕೂಡ ಅಂಜಿಕೆ ಪಡಬೇಕಾಗಿತ್ತು. ಆದ್ರೆ ಇನ್ಮುಂದೆ ಆ ಸಮಸ್ಯೆ ಯಾವುದು ಕೂಡ ಇರಲ್ಲ.
ನಮ್ಮ ಕಾಲೇಜ್ ವಿದ್ಯಾರ್ಥಿಗಳಿಗೆಲ್ಲ ತುಂಬ ಕಷ್ಟ ಆಗ್ತಿತ್ತು ಈ ರೋಡ್ ಸರಿ ಇಲ್ಲದೆ ಬ್ರಿಡ್ಜ್ ಎಲ್ಲ. ಇವಾಗ ತುಂಬ ಉಪಯೋಗ ಆಗ್ತಾ ಇದೆ. ಇವತ್ತಿಂದ ಎಲ್ಲ ಸ್ಟಾರ್ಟ್ ಆಗಿದೆ ಎಲ್ಲ ರೋಡ್ಗಳಲ್ಲಿ ವಾಹನ ಚಲಿಸ್ಲಿಕ್ಕೆ. ಮತ್ತು ನಮಗೂ ಕೂಡ ವಿದ್ಯಾರ್ಥಿಗಳು ತುಂಬ ಖುಷಿಯಾಗಿದೆ. ಇಲ್ಲಿಂದ ತುಂಬ ಜನ ಕಷ್ಟಪಡ್ತಿದ್ರು ಇಷ್ಟು ದಿನ ಓಡಾಡೋಕ್ಕೆ, ಇವಾಗ ಎಲ್ಲರೂ ಓಡಾಡ್ತಾರೆ, ಖುಷಿ ಆಗ್ತದೆ. ಮುಂಚೆ ಬೇರೆ ರೂಟ್ಗಳಿಂದ ಎಲ್ಲ ಬರ್ತಾ ಇದ್ರು ವಿದ್ಯಾರ್ಥಿಗಳು, ಇವಾಗ ಇಲ್ಲಿಂದ ಹತ್ರ ಆಗ್ತಾ ಇದೆ ಎಲ್ಲರಿಗೂ ಬರೋಕ್ಕೆ.
ನಮಗೆ ಇಲ್ಲಿ ಹೊಸ ಬ್ರಿಡ್ಜನ್ನು ವ್ಯವಸ್ಥೆ ಮಾಡಿಕೊಟ್ಟ ಎಲ್ಲರಿಗೂ ತುಂಬ ಧನ್ಯವಾದಗಳನ್ನು ಹೇಳಲು ಇಚ್ಛಿಸುತ್ತೇನೆ. ಇಲ್ಲಿ ನಮಗೆ ವ್ಯವಸ್ಥೆ ಮಾಡಿಕೊಟ್ಟದಕ್ಕೆ ನಮಗೆ ತುಂಬ ಖುಷಿಯಾಗಿದೆ, ತುಂಬ ಅನುಕೂಲವಾಗಿದೆ. ಹಾಗೂ ಫಸ್ಟ್ ಇಲ್ಲಿ ನಮಗೆ ನಡ್ಕೊಂಡು ಹೋಗಲಿಕ್ಕೆಲ್ಲ ತುಂಬ ಕಷ್ಟ ಆಗ್ತಿತ್ತು, ಮಳೆಗಾಲದಲ್ಲಂತೂ ತುಂಬ ಕಷ್ಟ ಆಗ್ತಿತ್ತು. ಹಾಗೆ ನಾವು ಬೇರೆ ಬೇರೆ ದಾರಿಗಳ ಮೂಲಕ ಬರ್ತಾ ಇದ್ವಿ, ತುಂಬ ಕಷ್ಟ ಆಗ್ತಿತ್ತು. ಈಗ ನಡ್ಕೊಂಡು ಬರಲಿಕ್ಕೂ ತುಂಬ ಸುಲಭ ಆಗ್ತಿದೆ. ಹಾಗೂ ಎಲ್ರಿಗೂ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೇನೆ. Thank you.
ಮಳೆ ಬಂದಾಗ ನೀರೆಲ್ಲ ನಿಲ್ತಾ ಇತ್ತು ಆ್ಯಂಡ್ ಅಲ್ಲಿ ಆಚೆ ಈಚೆ ಹೋಗಬೇಕು ಅಂತ ಹೇಳಿ ಆದರೆ ತುಂಬ ಕಷ್ಟ ಆಗ್ತದೆ. ಆ್ಯಂಡ್ ವೆಹಿಕಲ್ಸ್ ಬರುವಾಗಂತೂ ನೀರು ಸಹ ರಟ್ತಾ ಇತ್ತು ನಮ್ಮ ಮೇಲೆ. ಆ್ಯಂಡ್ ಈಗ ಹೋಗಿ ಬರಲಿಕ್ಕೆ ಸಹ ಒಂದು ಸೈಡಲ್ಲಿ ಬೇರೆ ವ್ಯವಸ್ಥೆ ಆಗಿದೆ ಆ್ಯಂಡ್ ರೋಡ್ ಕೂಡ ಅಗಲ ಆಗಿದೆ. ವೆಹಿಕಲ್ಸಿಗೂ ಸ್ವಲ್ಪ ಈಸಿ ಆಗ್ತದೆ ಅಂದ್ಕೊಳ್ತೇನೆ. ನಾವು ತುಂಬ ಮಕ್ಕಳಿರುವ ಕಾರಣ ಇಲ್ಲಿ ಹೋಗಲಿಕ್ಕೆ ಕೂಡ ಜಾಗ ಸಾಕಾಗೋದಿಲ್ಲ. ಸೊ ಏನೋ ಒಂದು ಖುಷಿ ಆಗ್ತದೆ. ಇದನ್ನು ಮಾಡಿಕೊಟ್ಟವರಿಗೆ ತುಂಬ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ್ಯಂಡ್ ಇದು ಎಲ್ಲಿ ಸ್ಟಾರ್ಟ್ ಆದಾಗಿಂದ ಇಲ್ಲೇ ಇದ್ದೇವೆ ನಾವು, ನೋಡ್ತಾ ಇದ್ದೇವೆ ಹೇಗಿತ್ತು ಅಂತ ಹೇಳಿ ಎಲ್ಲ. ನಮಗೆ ಕಾಲೇಜಿಗೆ ಹೋಗಲಿಕ್ಕೆ ಬೇರೆ ವ್ಯವಸ್ಥೆ ಆಗಿತ್ತು, ಬಟ್ ಈಗ ಇಲ್ಲಿ ಇದು ಓಪನ್ ಆದದ್ದು ತುಂಬ ಖುಷಿಯಾಗಿದೆ. ಮತ್ತು ಇಷ್ಟು ಬೇಗ ಇದು ಆಗ್ತದೆ ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ಒಂಥರ ಖುಷಿ ಆಗ್ತದೆ.
ಫಸ್ಟ್ ಇಯರಲ್ಲಿ ಬರುವಾಗ ತುಂಬ ಕಷ್ಟ ಆಗ್ತಿತ್ತು, ಅಂದರೆ ಹಳೆ ಸೇತುವೆಯಲ್ಲೇ ನಾವು ಬರಬೇಕಾಗ್ತಿತ್ತು. ಮತ್ತೆ ಬರಬೇಕಾದ್ರೆ ನಾವು ಸ್ವಲ್ಪ ಟೈಮ್ ಆದ್ಮೇಲೆ ಮಳೆಗಾಲ ಸ್ಟಾರ್ಟ್ ಆಯ್ತು, ಅಂದರೆ ಫುಟ್ಪಾತ್ ಆಚೆ ಹೋಗ್ಲಿಕ್ಕೂ ಇರ್ತಿರ್ಲಿಲ್ಲ, ನಾವು ರೋಡಲ್ಲೇ ಹೋಗಬೇಕಾಗ್ತಿತ್ತು, ಹೋಗ್ಲಿಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಮತ್ತೆ ಸುಮಾರು ವರ್ಷದ ಬೇಡಿಕೆ ಇದು ಈಗ ಈಡೇರುತ್ತುಂಟು. ನಾವು ಸೆಕೆಂಡ್ PU ಅಲ್ಲಿ ಇರುವಾಗ ನಮಗೆ ಇದು ಓಪನ್ ಆದಂತ ಅದೊಂದು ತುಂಬ ಖುಷಿ ಆಗ್ತುಂಟು.
ರಸ್ತೆ ಅಗಲೀಕರಣವಾಗಿದೆ. ಅಗಲೀಕರಣ ಆಗೋದ್ರ ಜೊತೆಗೆ ವಾಹನ ಸಂಚಾರ ಮತ್ತು ಪಾದಚಾರಿ ಸಂಚಾರಕ್ಕೆಂದು ವಿಶೇಷವಾಗಿರೋ ಪ್ರತ್ಯೇಕ ರಸ್ತೆಯನ್ನ ಇಲ್ಲಿ ನಿರ್ಮಿಸಲಾಗಿದೆ. ನಾವೀಗ ನೋಡ್ತಾ ಇರುವಂತದ್ದು ಸಾಕಷ್ಟು ಕಾಮಗಾರಿ ಕೆಲಸ ಕೂಡ ನಡೀತಾ ಇರೋದನ್ನೇ. ಇಲ್ಲಿ ನೋಡಿ, ಒಂದು ಅಗಲವಾಗಿರೋ ರಸ್ತೆ, ಅದರ ಜೊತೆಗೆ ಈ ಪಾದಚಾರಿ ರಸ್ತೆಯನ್ನ ಕೂಡ ನಾವು ನೋಡ್ಬೋದು. ಇನ್ ಮುಂದೆ ವಿದ್ಯಾರ್ಥಿಗಳಿಗೆ ಟೆನ್ಷನ್ನೇ ಇಲ್ಲ. ಮಳೆಗಾಲ ಬಂತು ಅಂದ್ರೆ ಹೇಗಪ್ಪ ಇಲ್ಲಿ ಸಂಚರಿಸೋದು ಅನ್ನೋ ಪ್ರಶ್ನೆ ಕೂಡ ಬರೋದಿಲ್ಲ. ಯಾಕಂದ್ರೆ ಈ ತರ ಒಂದು ರಸ್ತೆ ನಿರ್ಮಾಣವನ್ನ ಮಾನ್ಯ ಸಂಸದರ ನೇತೃತ್ವದಲ್ಲಿ ಮಾಡಲಾಗಿದೆ. ಸುಮಾರು 5.35 ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವಂತಹ ಈ ಒಂದು ಪುತ್ತೂರು ನೆಹರು ನಗರದ ರೈಲ್ವೆ ಮೇಲ್ಸೇತುವೆ ಬ್ರಿಡ್ಜ್ ಅನಾವರಣ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಮಾನ್ಯ ಸಂಸದರು ಕೂಡ ಇದ್ದಾರೆ. ಬನ್ನಿ, ಇವ್ರ ಜೊತೆ ಈ ರಸ್ತೆ ಕಾಮಗಾರಿ ನಿರ್ಮಾಣದ ಬಗ್ಗೆ ಮಾತನಾಡ್ಕೊಂಡು ಬರೋಣ.
ಭಾಳ ವರ್ಷದ ಬೇಡಿಕೆ ಇರತಕ್ಕಂಥ ಮಂಗಳೂರು ಪುತ್ತೂರು ನಗರಕ್ಕೆ ಸಮಸ್ಯೆ ಆಗಿರ್ತಕ್ಕಂಥ ಎರಡು ಮೇಲ್ಸೇತುವೆಗಳು, ಒಂದು APMCಯಲ್ಲಿರ್ತಕ್ಕಂಥ ಮೇಲ್ಸೇತುವೆ, ಇನ್ನೊಂದು ವಿವೇಕಾನಂದ ಮೇಲ್ಸೇತುವೆ, ಬಹುದಿನಗಳ ಬೇಡಿಕೆಯಾಗಿತ್ತು. ಇವತ್ತು ವಿವೇಕಾನಂದ ವಿದ್ಯಾಸಂಸ್ಥೆ ಅತಿ ದೊಡ್ಡದಾಗಿರ್ತಕ್ಕಂಥ ವಿದ್ಯಾಸಂಸ್ಥೆ, ಸಹಸ್ರಾರು ವಿದ್ಯಾರ್ಥಿಗಳು ಅಧ್ಯಯನಕ್ಕೆ ಬರ್ತಕ್ಕಂಥ ಒಂದು ಕ್ಷೇತ್ರ. ಅದರ ಮಧ್ಯೆ ಇದು ಉಪ್ಪಿನಂಗಡಿ ಕ್ಷೇತ್ರ, RTO ಪ್ರದೇಶಗಳಲ್ಲಿ ಹೋಗತಕ್ಕಂಥ ರಸ್ತೆಯೂ ಹೌದು. ಹಾಗೆ ಒಂದು ಬೈಪಾಸ್ ರಸ್ತೆ ಇದ್ದಾಗೆ ಪುತ್ತೂರಿಗೆ ಇದೊಂದು ಬೈಪಾಸ್ ರಸ್ತೆ. ಹಾಗಾಗಿ ವಿವೇಕಾನಂದದ ಮೇಲ್ಸೇತುವೆ ಬೇಕು ಅನ್ನತಕ್ಕಂಥದ್ದು ಭಾಳ ವರ್ಷದ ಬೇಡಿಕೆಯಾಗಿತ್ತು, ಬಹಳ ದಿನಗಳಿಂದ ಬೇಡಿಕೆಯಾಗಿ. ಇಲ್ಲಿ ನಮ್ಮ ಜೀವನ್ಧರ್ ಜೈನ್ ಅವರು ನಗರಸಭೆ ಅಧ್ಯಕ್ಷರಾಗಿದ್ದಾಗ, ಪೂಡಾದ ಅಧ್ಯಕ್ಷರಾಗಿ ಅಶೋಕಣ್ಣ ಇದ್ದಾಗ, ವಿಶೇಷವಾಗಿ ಈ ಕ್ಷೇತ್ರದ ಒಬ್ಬ ಜನಪ್ರಿಯ ಶಾಸಕರಾಗಿ ಸಂಜೀವ ಮಠಂದೂರು ಇದ್ದಾಗ ವಿವೇಕಾನಂದದವರ ಒಂದು ಬೇಡಿಕೆಯ ಮೇಲೆ ಇದನ್ನು ಮೇಲ್ಸೇತುವೆ ಮಾಡಬೇಕು ಅಂತ ಹೇಳುವಂಥ ಪ್ರಯತ್ನಗಳಾಗಿತ್ತು. ಆದರೆ ರೈಲ್ವೆ ಇಲಾಖೆಯಲ್ಲಿ ಇದಕ್ಕೆ ಅನುಮೋದನೆಗಳು ಕಷ್ಟ. ಯಾಕೆಳಿದ್ರೆ ರೈಲ್ವೆ ಇಲಾಖೆ 50-50ಯಲ್ಲಿ ಮಾಡ್ತಕ್ಕಂಥ, 50% ರಾಜ್ಯ ಸರ್ಕಾರಕ್ಕೂ ಹಾಕಬೇಕು, 50% ಕೇಂದ್ರ ಸರ್ಕಾರ. ಆದರೆ ವಿಶೇಷವಾಗಿ ಮುತುವರ್ಜಿಯನ್ನು ತಗೊಂಡು ಇದನ್ನು ಮಾಡಬೇಕು ಅಂತ ಸಂಜೀವಣ್ಣ ನನ್ನ ಬೆನ್ನು ಬಿದ್ದಿದ್ದರು. ಆ ಸಂದರ್ಭದಲ್ಲಿ ನಾವು ಪ್ರಧಾನಮಂತ್ರಿಗಳಿಗೆ ಮಾತುಕತೆ ಮಾಡಿ, ವಿಶೇಷವಾಗಿ ವೈಷ್ಣವ್ ಅವರು ರೈಲ್ವೆ ಸಚಿವರಾದ ಮೇಲೆ ಅವರು ಇದಕ್ಕೆ ಒಂದು ಒಪ್ಪಿಗೆಯನ್ನು ಕೊಟ್ಟರು. ಮತ್ತು ಇದಕ್ಕೆ ಪೂರ್ಣವಾಗಿರತಕ್ಕಂಥ ಅನುದಾನಗಳನ್ನು ಕೇಂದ್ರ ಸರ್ಕಾರವೇ ಭರಿಸಬೇಕು ಅಂತ ಹೇಳಿದಾಗ ಭಾಳ ಸಂತೋಷಪೂರ್ವಕವಾಗಿ ಇದೊಂದು ವಿದ್ಯಾರ್ಥಿಗಳ ಉಪಯೋಗಕ್ಕೆ ಆಗುವಂಥದ್ದು, ಇದೊಂದು ವಿದ್ಯಾಸಂಸ್ಥೆಗೆ ಹೋಗತಕ್ಕಂಥ, ಶಿಕ್ಷಣ ಸಂಸ್ಥೆಗೆ ಹೋಗತಕ್ಕಂಥದ್ದು ಅನ್ನುವಂಥ ವಿಶೇಷ ಮುತುವರ್ಜಿಯಿಂದ ನಮ್ಮ ದೇಶದಲ್ಲೇ 5 ಕೋಟಿ ರೂಪಾಯಿ ಪೂರ್ಣ ಹಣವನ್ನು ಹಾಕಿ ಮಾಡಿರತಕ್ಕಂಥ ಮೇಲ್ಸೇತುವೆ ಈ ಮೇಲ್ಸೇತುವೆ ಕಾಮಗಾರಿಗೆ ಶಿಲಾನ್ಯಾಸವನ್ನು 6 ತಿಂಗಳ ಹಿಂದೆ ನಾವು ಮಾಡಿದ್ದೆ. ಆಗಲೇ ನಾವು ಗುತ್ತಿಗೆದಾರರಿಗೆ ಒಂದು ಮನವಿಯನ್ನು ಮಾಡಿದ್ದೆವು, ಶೀಘ್ರಾತಿ ಶೀಘ್ರ ಮಾಡಬೇಕು ಅಂತ. ದಾತ್ರಿ ಕನ್ಸ್ಟ್ರಕ್ಷನ್ ಅನ್ನತಕ್ಕಂಥ ಸಂಸ್ಥೆ, ಇನ್ಫ್ರಾಸ್ಟ್ರಕ್ಚರ್ ಅನ್ನತಕ್ಕಂಥ ಸಂಸ್ಥೆ ಇದನ್ನು ಮಾಡಿದೆ. ಭಾಳ ಚೆನ್ನಾಗಿರ್ತಕ್ಕಂಥ ಮೇಲ್ಸೇತುವೆಯನ್ನು ಆ ಸಂಸ್ಥೆಯವರು ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸಮಯಕ್ಕೆ ಪೂರಕವಾಗಿ, ಸಮಯದ ಮಿತಿಯ ಒಳಗಡೆ ಹೇಳಿದ್ರೆ ಹತ್ತಾರು ಸಮಸ್ಯೆಗಳಿದ್ದಾವೆ. ರಸ್ತೆಯನ್ನು ಇನ್ನೊಂದು ಕಡೆ ಡೈವರ್ಟ್ ಮಾಡತಕ್ಕಂಥದ್ದು, ಇದರೊಳಗೆ ಇರ್ತಕ್ಕಂಥ ಕಾಮಗಾರಿಗೆ ಅಡೆತಡೆಗಳು ಬರ್ತಕ್ಕಂಥ, ಇದೆಲ್ಲವನ್ನು ಮಾಡತಕ್ಕಂಥ ಕೆಲಸ ಮಧ್ಯೆಯೂ ಅವರು ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸುಮಾರು 6 ತಿಂಗಳ ಕಾಲಾವಕಾಶದಲ್ಲಿ ಒಂದು ಅತ್ಯುನ್ನತವಾಗಿರ್ತಕ್ಕಂಥ ಮೇಲ್ಸೇತುವೆ ಇದಾಗಿದೆ. ಈಗಾಗಲೇ APMCಯ ಇದನ್ನು ಕಳೆದ ವರ್ಷ ನಾನು ಮತ್ತು ಸಂಜೀವಣ್ಣ ಇದ್ದಾಗ ಉದ್ಘಾಟನೆ ಮಾಡಿದೆವು. ಹಾಗೆ ಪುತ್ತೂರಿನ ಬಹುದಿನಗಳ ಬೇಡಿಕೆಯನ್ನು ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರು ಮತ್ತು ಅಶ್ವಿನಿ ವೈಷ್ಣವ್ ಅವರು ಮಾಡಿದ್ದಾರೆ. ಇವತ್ತು ಜನಕ್ಕೆ ಹೋಗಲಿಕ್ಕೆ ದಾರಿಯನ್ನು ಬಿಡುಗಡೆ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಇವರು ಮಾಡಿದ್ದಾರೆ. ನಾನು ಮತ್ತು ಸಂಜೀವಣ್ಣ ಇವತ್ತು ಜೀವನ್ಧರ್ ಜೈನ, ಅಶೋಕಣ್ಣ ಎಲ್ಲ ಸೇರಿಕೊಂಡು ಇದನ್ನು ವಿಸಿಟ್ ಅಷ್ಟೇ ಮಾಡಿದ್ದೇವೆ. ಇದರ ತಪಾಸಣೆಯನ್ನು ಮಾಡಲಿಕ್ಕೆ ಬಂದಿದ್ದೇವೆ. ಹೇಗಾಗಿದೆ ಕಾಮಗಾರಿ, ಜನರಿಗೆ ಇದನ್ನು ಬಿಡುಗಡೆ ಮಾಡಿದ್ದಾರೆ, ಕಂಪನಿಯವರೇ ಅದನ್ನು ಬಿಟ್ಟುಕೊಟ್ಟಿದ್ದಾರೆ, ಎಲ್ಲ ವಾಹನಗಳು ಹೋಗ್ತಾ ಇದ್ದಾವೆ. ಕಾನೂನು ನೀತಿ ಸಮಿತಿ ಇರೋದರಿಂದ ಇದನ್ನು ಉದ್ಘಾಟನೆ ಮಾಡೋದು ಬೇಡ ಅಂತ ಹೇಳಿ ನಾವು ಇವತ್ತು ಬಂದಿದ್ದೇವೆ. ಸಂತೋಷವಾಗಿ ಇವತ್ತು ವಿವೇಕಾನಂದ ವಿದ್ಯಾರ್ಥಿಗಳು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವರಿಗೆ ಭಾಳ ಖುಷಿಯಾಗಿದೆ, ಇದು ನಮಗೆ ಹೋಗತಕ್ಕಂಥ ನೆರವು. ಹಾಗಾಗಿ ಅವರು ಭಾರತ್ ಮಾತೆಯ ಭಾವಚಿತ್ರವನ್ನು ತಂದು ನಿಲ್ಲಿಸಿದ್ದಾರೆ. ಅದಕ್ಕೆ ಪುಷ್ಪಾರ್ಚನೆ ಮಾಡಿ ಅವ್ರಿಗೆ ಹೋಗಲಿಕ್ಕೆ ಅವಕಾಶಗಳು, ವಿವೇಕಾನಂದ ವಿದ್ಯಾಸಂಸ್ಥೆಗಳ ಅವಕಾಶಗಳನ್ನು ನಾವು ಮಾಡಿಕೊಟ್ಟಿದ್ದೇವೆ. ಹಾಗಾಗಿ ಪುಷ್ಪಾರ್ಚನೆಯನ್ನು ಮಾಡಿ ಇದರ ವಿಸಿಟನ್ನು ಮಾಡಿದ್ದೇನೆ. ಚೆನ್ನಾಗಿ ಆಗಿದೆ ಕಾಮಗಾರಿಗಳು ಅಂತ ನನಗೆ ಅನಿಸುತ್ತೆ. ಸ್ವಲ್ಪ ಕಾಮಗಾರಿ ಉಳಿದಿದೆ, ಅದನ್ನು ಪೂರ್ತಿ ಮಾಡ್ತಾರೆ. ನಾನು ವಿಶೇಷವಾಗಿ ನರೇಂದ್ರ ಮೋದಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ, ವೈಷ್ಣವ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಮತ್ತು ಈ ಗುತ್ತಿಗೆ ಕೆಲಸವನ್ನು ಮಾಡಿರ್ತಕ್ಕಂಥ ದಾತ್ರಿ ಇನ್ಫ್ರಾಸ್ಟ್ರಕ್ಚರ್ ಮತ್ತು ಎಲ್ಲ ಅಧಿಕಾರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಎಸ್, ನೋಡಿದ್ರಲ್ಲ, ಪುತ್ತೂರಿನ ನೆಹರು ನಗರದಲ್ಲಿ ಈ ಒಂದು ರೈಲ್ವೆ ಮೇಲ್ಸೇತುವೆಯ ರಸ್ತೆ ಎಷ್ಟು ಅಚ್ಚುಕಟ್ಟಾಗಿ ನಿರ್ಮಾಣ ಆಗಿದೆ ಅನ್ನೋದನ್ನ. ಇನ್ಮುಂದೆ ಟೆನ್ಷನ್ ಬಿಟ್ಟಾಕಿ ವಿದ್ಯಾರ್ಥಿಗಳೇ ಆರಾಮಾಗಿ ಸಂಚರಿಸಿ. ಆದರೆ ಸಂಚರಿಸುವಾಗ ಪ್ರತಿಯೊಬ್ಬರು ಕೂಡ ಜಾಗರೂಕತೆಯಿಂದ ಸಂಚರಿಸೋಣ. ವಾಹನ ದಟ್ಟಣೆ ಆಗುವಂತಹ ಸಾಧ್ಯತೆಗಳು ಇಲ್ಲ. ಇನ್ಮುಂದೆ ನಮ್ಮ ಜಾಗ್ರತೆ ನಮ್ಮ ಕೈಯಲ್ಲಿ ಸದಾ ಇರುತ್ತೆ ಅನ್ನೋ ವಿಷಯವನ್ನ ಪ್ರಸ್ತಾಪಿಸ್ತಾ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇವೆ. ಮತ್ತೊಂದು ವಿಶೇಷ ವರದಿ ಹೈಲೈಟ್ಸ್ ಜೊತೆಗೆ ನಾವು ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನೀವು ಮಿಸ್ ಮಾಡದೆ ನೋಡ್ತಾ ಇರಿ Zoomin TV. ನಮಸ್ಕಾರ.